ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ರಾಯಚೂರು ಕೃಷಿ ಮಾರುಕಟ್ಟೆಯ ಈ ಮಂಗಳವಾರ ನಡೆದ ಬೆಲೆಗಳನ್ನು ನೋಡ್ತಿದ್ವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 2 ಏಪ್ರಿಲ್ 2024ನ ರಾಯಚೂರು ಕೃಷಿ ಮಾರುಕಟ್ಟೆಯ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಕಡಲೆಕಾಳು ಜವಾರಿ ಸ್ಥಳೀಯ ವೆರೈಟಿ ಕಡಿಮೆ ಬೆಲೆ 5411, ಹೆಚ್ಚಿನ ಬೆಲೆ 6100, ಮಧ್ಯಸ್ಥ ಬೆಲೆ 5989. ಹತ್ತಿ ಕಡಿಮೆ ಬೆಲೆ 7000, ಹೆಚ್ಚಿನ ಬೆಲೆ 8100, ಮಧ್ಯಸ್ಥ ಬೆಲೆ 7500. ಅಲಸಂದೆ ಕಡಿಮೆ ಬೆಲೆ 6960, ಹೆಚ್ಚಿನ ಬೆಲೆ 6986. ಇನ್ನು ಹೆಸರು ಕಾಳು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 6839 ರೂಪಾಯಿ ರೇಟ್ ಎಂಬುದು ಹೆಸರು ಕಾಳು ಹೋಗಿದೆ. ನೆಲಗಡಲೆ ಶೇಂಗಾ ಗುಂಗ್ರಿ ವೆರೈಟಿ ಕಡಿಮೆ ಬೆಲೆ 5901, ಹೆಚ್ಚಿನ ಬೆಲೆ 7175, ಮಧ್ಯಸ್ಥ ಬೆಲೆ 6769. ಮೆಕ್ಕೆಜೋಳ, ಸ್ಥಳೀಯ ಮೆಕ್ಕೆಜೋಳ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 1906 ರೂಪಾಯಿ ರೇಟ್ ಎಂಬುದು ಮೆಕ್ಕೆಜೋಳ ಬೆಲೆ ಹೋಗಿದೆ. ಈರುಳ್ಳಿ ಕಡಿಮೆ ಬೆಲೆ 450, ಹೆಚ್ಚಿನ ಬೆಲೆ 1585, ಮಧ್ಯಸ್ಥ ಬೆಲೆ 1010. ಭತ್ತ, ಸೋನಾ ಮಸೂರಿ ವೆರೈಟಿ ಭತ್ತ ಕಡಿಮೆ ಬೆಲೆ 2049, ಹೆಚ್ಚಿನ ಬೆಲೆ 2859, ಮಧ್ಯಸ್ಥ ಬೆಲೆ 2555. ಇನ್ನು ತೊಗರಿ, ಕೆಂಪು ತೊಗರಿ ಕಡಿಮೆ ಬೆಲೆ ಬಂದು 7369 ರೂಪಾಯಿ, ಹೆಚ್ಚಿನ ಬೆಲೆ 10,679, ಮಧ್ಯಸ್ಥ ಬೆಲೆ 10,155. ತೊಗರಿ ಬಿಳಿ ತೊಗರಿ ಕಡಿಮೆ ಬೆಲೆ 9969, ಹೆಚ್ಚಿನ ಬೆಲೆ 10,469, ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ 10,469. ಇಲ್ಲಿ ನಾವು ಓವರಾಲ್ ಆಗಿ ರಾಯಚೂರು ಕೃಷಿ ಮಾರುಕಟ್ಟೆಯನ್ನು ನೋಡಿದರೆ ಬೆಲೆಗಳು ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಹೋಗಿದ್ದು ಕೆಂಪು ತೊಗರಿ 10,679 ರೂಪಾಯಿ ರೇಟ್ ಎಂಬುದು. ಇದಿಷ್ಟು ರಾಯಚೂರು ಕೃಷಿ ಮಾರುಕಟ್ಟೆಯ ನಡೆದ ವಿವಿಧ ಬೆಲೆಗಳು. ದಿನಾಂಕ ಬಂದು 2 ಏಪ್ರಿಲ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.